ಕಣ್ರಿ, ಓಮನ್ದಲ್ಲಿ ಸುಖ ಜೀವನ ಆರಾಮಾಗೈತಿ. ಇದು ಇವಾಗ ಡ್ರೈ ಫ್ರೂಟ್ಸ್ ಅಲ್ವಾ? ಇವಾಗ ನೋಡಿ ಗೆಳೆಯರೆ, ಡ್ರೈ ಫ್ರೂಟ್ಸ್ ಅಲ್ವಾ ಇದು? ಇವಾಗ ಟೇಸ್ಟ್ ಮಾಡ್ತೀನಿ. ಡ್ರೈ ಫ್ರೂಟ್ಸ್ ಅಲ್ವಾ? ನೋಡಿ ಗೆಳೆಯರೆ, ಡ್ರೈ ಫ್ರೂಟ್ಸ್ ಅಲ್ವಾ?
ಎಲ್ಲಿದ್ದೀಯಣ್ಣ ನೀನು? ನೀನ್ ಬರ್ಬೇಕಣ್ಣ, ನೀನು ನಮ್ಮ ಕಷ್ಟನ ನೋಡ್ಬೇಕಣ್ಣ, ಪರಿಹಾರ ಮಾಡ್ಬೇಕು ಕಣಣ್ಣ. ಮೊನ್ನೆ ಮಟ ಮಟ ಮಧ್ಯದಲ್ಲಿ ಮೂರ್ ದಾರಿಯಲ್ಲಿ ಮೂರ್ಕಿಂತ ಬಿದ್ದೀನಿ ಕಣಣ್ಣ. ಎಲ್ಲಿದ್ದೀಯಣ್ಣ ನೀನು? ಬರ್ಬೇಕು ಕಣಣ್ಣ ನೀನು. ಮಾಟ ಮಾತ್ರ ಮಾಡ್ಸೋರೆ ಕಣಣ್ಣ ನಂಗೆ. ಎಲ್ಲಿದ್ದೀಯಣ್ಣ ನೀನು? ನೀನ್ ಬರ್ಬೇಕು ಕಣಣ್ಣ, ಮಾಟ ತೆಗಿಬೇಕು ಕಣಣ್ಣ. ನೀನ್ ಮಾಡ್ಬೇಡ ಕಣಣ್ಣ. ಎಲ್ಲಿದ್ದೀಯಣ್ಣ ನೀನು? ಹುಡ್ಕುಡ್ಕಿ ಸಾಕಾಯ್ತಲ್ಲಣ್ಣ. ಎಷ್ಟು
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೀವ್ರಿ, ಬರ್ರಿ. ಮನಿ ಒಳಗ ಗ್ಯಾಸ್ ಒಲಿ ಸಣ್ಣ ಉರಿತಿತ್ತಂದ್ರ, ಗ್ಯಾಸಿನ ಪೈಪ್ ಹೋಗಿತ್ತಂದ್ರ, ಗ್ಯಾಸಿನ ಸ್ಟ್ಯಾಂಡು ಸಿಗುತ್ತಾವ್ರಿ, ಹೊಸಾವ್ ಸಿಗುತ್ತಾವ್ರಿ ನಂಬಲ್ಲಿ.
ಹಾಸ್ಟೆಲ್ ಉಪ್ಪಿಟ್ಟು ತಿಂದ್ರ ಸಾಯ್ತಾರ ಪ್ರಕಾಶ್.
ಹೌದು.
ಹೌದು.
ಬರೀ ಇಂಥದೆಯಾ?
ನಮ್ಮ ಮಗನು ಸಿವಿಲ್ ಇಂಜಿನಿಯರಿಂಗ್ ಮಾಡಕತ್ತಾನ.
ಏ ಸೊಕಾರ, ರೊಕ್ಕ ಇದ್ದವ್ರು ಸೊಕಾರ ಮಕ್ಕಳು ಏನೋ ಮಾಡಿಸ್ತಿರ್ ಬಿಡ್ರಿ.
ನಿಂದು ಏನಾಗೈತಿ ಕ್ವಾಲಿಫಿಕೇಶನ್?
ಸರ್, ನಾವು ನಂದು ಮಾಸ್ಟರ್ಸ್ ಇನ್ ಸಿವಿಲ್ ಆಗೈತೆ ಸೊಕಾರ. ನಾನು ನೋಡಿದ್ರೆ ಸೊಕಾರ ಏನು ಪುರೋಟ ಆಗಲಿಲ್ಲ, ಬರ್ಬಟ್ ಬರ್ಬಟ್ ನನಗೂ ತಾಸ ಅಂತ ಹೆಂಡತಿ ಮಕ್ಕಳು ಸಾಕೋಕಲ್ರಿ, ಮಿಸ್ತ್ರಿ ಆಗ್ಬಿಟ್ಟೆ ಸೊಕಾರ ನಾನು.
ನನ್ನ ಮಗನ ಕಳಿಸ್ತೀನಿ ಬಿಡು ನಿನ್ನ ಕಡೆ ಹಂಗಾರ.
ಸೊಕಾರ ಕಳ್ಸ ಸೊಕಾರ. ಏನು ಸೊಕಾರ ಏನೋ ಕೊಡ್ತೀರಿ? 15 ರೂಪಾಯಿ ಕೊಡ್ತೀನಿ ಸೊಕಾರ. ಎಲ್ಲರಿಗೂ 800 ರೂಪಾಯಿ ಸರ್. ಇದು ನಮ್ಮ ಸೊಕಾರ ಮಗ ಅಂದ್ರೆ ಮತ್ತೆ ಅಟ್ಟು ಮಾಡಂಗಿಲ್ಲ ಸೊಕಾರ. ಮರನ್ ತಗೋರಿ 15 ರೂಪಾಯಿ.
ಅಳು ಅಳು ಹೊರಬರಲಿ ಎದೆಯ ಬಿಕಳಿಗೆ.
ಏ ಸಬರ ಕಾಗ ಬೇಕು ಚಿನಾಕಿ ಮಗನ್ ಸಂಜೆ ಕರ್ಕೊಂಡ್ ಬಂದ್ಬಿಡ್ರಿ.
ಹರಡದ ಕಿರುಮಲ್ಲಿ.
ನೀ ಮೌನದಿಂದ ನಡಿ ಮುಂದೆ, ನಿನ್ನ ಅಕ್ಕರೆಯ ಸಿಹಿ ಮಾತೊಂದೆ. ಸೂತ್ರಧಾರನ ನಾನೆನೆದೆ, ಅವನ ಮನಃಶಾಂತಿಯ ನಾ ಕರೆದೆ. ಕಾಲೇಜ್ ನಮಗೆ ನಿಯಮವಿಲ್ಲದ ಆಟ, ಕಾಲೇಜ್ ಆಗಿತ್ತು ನಮಗೆ ನಿಯಮವಿಲ್ಲದ ಆಟ. ನಮ್ಮ ಪ್ರಿನ್ಸಿಪಾಲರ ಮಾತೆ ಎಂದೆಂದಿಗೂ ನಮಗೆ ಶಾಶ್ವತ.
ನಮಸ್ಕಾರ.
ಏನ್ ನಿನ್ನ ಹೆಸರು?
ಬಸವರಾಜ.
ಆ?
ಬಸವರಾಜ.
ಯಾವ್ದು?
ಬಸವರಾಜ.
ಬಸವರಾಜ. ಕರೆಕ್ಟ್ ಹೇಳ ಹೆಸರು ಏನು? ಬಸವರಾಜ ಅನ್ನ?
ಬಸವರಾಜ.
ಆ?
ಬಸವರಾಜ್.
ಏನ?
ಬಸವರಾಜ.
ನಿಮ್ಮೆಲ್ಲರ ಕಡೆ ಬರೇ 60 ಮಿನಿಟ್ಸ್ ಐತಿ, ಅದ್ರಾಗ ಏನ್ ಹರ್ಕೊಂತೀರ ಹರ್ಕೋರಿ. ಓಯ್ ಶಂಟ ಹರ್ಕೊಳದ್ ಬಿಡು.